So hello guys, welcome to my new vlog guys. ನಾನು ವ್ಲಾಗ್ ಮಾಡಿಬಿಟ್ಟು ತುಂಬ ಆ್ಯಕ್ಚುಲಿ ತಿಂಗಳಾಯ್ತು ಅನ್ಸುತ್ತೆ, ಮೇ ಬಿ ಆಯಿತು, ಒಂದು ತಿಂಗಳಾಯಿತು ವ್ಲಾಗ್ ಮಾಡಿಬಿಟ್ಟು. ತುಂಬ ದಿವಸ ಮೇಲೆ ವ್ಲಾಗ್ ಮಾಡ್ತೀನಿ. ಎಕ್ಸಾಮ್ಸು, ಇಂಟರ್ನಲ್ಸು, ಸೊ ನಂಗೆ ಟೈಮ್ ಸಿಕ್ಕಿದ್ದಿಲ್ಲ. ನಾನೊಂದು ರೀಸೆಂಟಾಗಿ ಒಂದು 15 ಡೇಸ್ ಬ್ಯಾಕ್ ಅನಿಸುತ್ತೆ, ನಾವು ಹಂಗೆ ಒಂದು ಶಾರ್ಟ್ ಪಿಕ್ನಿಕ್ ಹೋಗಿದ್ವಿ ಎಲ್ಲ ಕಾಲೇಜ್ ಕಡೆಯಿಂದ. ಇಲ್ಲೇ ದಾವಣಗೆರೆ ಹತ್ರ ರಾಮಗಿರಿ ಟೆಂಪಲ್ ಐತೆ, ರಾಮಗಿರಿ ಮತ್ತು ಚಿತ್ರದುರ್ಗದ ಕೋಟೆ ಹೋಗಿದ್ವಿ. ಅದು ಸ್ಟಾರ್ಟಿಂಗ್ ಸ್ವಲ್ಪ ಕ್ಲಿಪ್ಸು ಮಿಸ್ ಆಗ್ಬಿಟ್ವು, ಎಲ್ಲ ಕ್ಲೀನಾಗಿ ವೀಡಿಯೋ ಇದು ವ್ಲಾಗ್ ಮಾಡಿದ್ದೆ. ಇಲ್ಲಿಂದ ನಾವು ಪ್ರಿಪೇರ್ ಇಲ್ಲಿ ರೂಮಿಂದ ಹೇಳ್ಬಿಟ್ಟು ನಾನು ಸ್ಟಾರ್ಟಿಂಗಿಂದ ಮಾಡಿದ್ದರಿಂದ ಆಮೇಲೆ ಅಲ್ಲಿ ರಾಮಗಿರಿ ಹೋಗೋ ತನಕನೂ ಕ್ಲಿಪ್ಸು ಎಲ್ಲ ಡಿಲೀಟ್ ಆಗಿದ್ದಾವೆ. ಬಟ್ ಇದ್ದಾವೆ, ಕೆಲವೊಂದು ಇದ್ದಾವೆ. ರಾಮಗಿರಿಯಿಂದ ಆ ಕಡೆಯಿಂದ ಟೆಂಪಲ್ ನೋಡ್ಕೊಂಡು ಬರ್ತಾ ಬರ್ತಾ ವೀಡಿಯೋ ಮಾಡ್ಕೊಂಡಿದ್ದೆಲ್ಲ ಇದ್ದಾವೆ. ಬಟ್ ಅದು ಹೆಂಗಾಗ್ಬಿಡ್ತಂದರೆ ಫುಲ್ಲು ನನ್ನ ಫೋನ್ ಚಾರ್ಜ್ ಖಾಲಿ ಆಗ್ಬಿಟ್ಟು ನನ್ನ ಫ್ರೆಂಡ್ ಫೋನಲ್ಲಿ ಮಾಡಿದ್ದೆ. ನನ್ನ ಫ್ರೆಂಡ್ ಫೋನಲ್ಲಿ ಮಾಡಿದಾಗ ಅವ್ನು ಕಳ್ಸಿರೋ ಇದ್ದಾವೆ, ನನ್ನ ಫೋನಾಗ ಇದ್ದಿದ್ದು ಎಲ್ಲೋ ಹೋಗಿದ್ದಾವೆ, ಸಿಗ್ತಿಲ್ಲ. ನೋಡೋಣ, ಅದು ಆದರೆ ನಾನು ಆದಷ್ಟು ರಿಕವರಿ ಮಾಡ್ಕೊಳಕ್ಕೆ ಟ್ರೈ ಮಾಡ್ತಿದ್ದೀನಿ. ಆದರೆ ಓಕೆ, ಇಲ್ಲಾಂದರೆ ನಾನು ಅನ್ಫಾರ್ಚುನೇಟ್ಲಿ ಈಗ ಏನು ಮಾಡೋಂಗಿಲ್ಲ, ಬರೀ ರಾಮಗಿರಿದು ಸ್ಕಿಪ್ ಮಾಡಬೇಕು, ದುರ್ಗದು ಮಾತ್ರ, ಹಾಂ ಅದೊಂದು ಮಾತ್ರ ಹಾಕ್ಬೇಕು, ಕೋಟೆ ಮಾತ್ರ ಹಾಕ್ಬೇಕಷ್ಟೇ. ನೋಡೋಣ, ನಾನು ಅದಕ್ಕೆ ವಾಯ್ಸ್ ಓವರ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಗೈಸ್, ಇವತ್ತು ಆ್ಯಕ್ಚುಲಿ ಬಂದ್ಬಿಟ್ಟು ಎಕ್ಸಾಮಿಗೆ ಓದಬೇಕು. ಹುಡುಗರು ಬಂದಿದೆ ನೋಡ್ರಿ, ಅಂದರೆ ತಿಂಡಿ ತಿಂದಿಲ್ಲ, ಈಗ ಹೋಗಿ ತಿಂಡಿ ತಿನ್ಕೊಂಡು ಬರೋಣ ಬನ್ನಿ. ಇಲ್ಲೆಲ್ಲೂ ತೋಳುಣ್ಸಲ್ಲಿ ಎಲ್ಲೂ ಇಲ್ಲ, ಕುರ್ಕಿ ಹೋಗೋಣ ಅಂದ್ಕೊಂಡಿದ್ದೀವಿ. ನಮ್ಮ ಫ್ರೆಂಡವ್ರವರು ಹೋಗಿ ತಿಂಡಿ ತಿಂದು ಅವ್ನು ಕರ್ಕೊಂಡು ಬರೋಣ ಬರ್ರಿ.
ನಮ್ಮ ಹುಡುಗ ನಾಳೆ ಚೀಟ್ ಇರೋದು.
ಹಾಂ ಹಾಂ ಗೈಸ್, ನಮ್ಮ ಹುಡುಗ ಅಲ್ಲಿದ್ದಾನೆ.
ಮಗ ಅಲ್ಲ, ಬೋಳಿ ಮಗ.
ಮಗ ಅಲ್ಲ, ಅವನು ಬೋಳಿ ಮಗ. ಎಲ್ಲಿ ಸಿಗುತ್ತಾ ತಿಂಡಿ? ಗೈಸ್, ನಮ್ಮ ತೋಳುಣ್ಸಲ್ಲಿ ಕುರ್ಕಿ ತೋಳುಣ್ಸಲ್ಲಿ ಟಿಫನ್ ಇಲ್ಲ ಅಂತ ಇಲ್ಲಿಗೆ ಬಂದಿದ್ದೀವಿ. ಇವ್ರವರು ನಮ್ಮ ಫ್ರೆಂಡವ್ರವರು. ಅದು ಇಲ್ಲೂ ಇಲ್ಲ, ಇಲ್ಲೂ ಅದೊಂದೇ ಶಾಪ್ ಇರೋದು, ಇಲ್ಲೂ ಅದೊಂದೇ ಶಾಪ್ ಇರೋದು. ಅಲ್ಲಿ ಟಿಫನ್ ಮಾಡ್ಕೊಂಡು ಹೋಗೋಣ ಬರ್ರಿ.
ಒಂದಷ್ಟೇ.
ಒಬ್ರಿಗೆ ಅಷ್ಟೇನಾ?
ಹಾಂ, ಇನ್ನೂ ಉಳ್ಕೆ ಫುಲ್ ಕೊಡ್ರಿ ಇಬ್ಬರಿಗೆ.
ಒಂದು ಹಾಫು, ಎರಡು ಎರಡು ಫುಲ್ಲು ಅವಲಕ್ಕಿ. ತಿಂಡಿ ಎಲ್ಲ ಖಾಲಿ. ಇವು ಲಾಸ್ಟ್ ತಿಂಡಿ ಅವಲಕ್ಕಿ ಇದ್ನು, ಸ್ವಲ್ಪ ಇತ್ತಂತೆ, ಏನು ಮಾಡೋಂಗಿಲ್ಲ. ಮೂರು ಜನ ತಿಂತೀವಿ. ಇನ್ನಿಬ್ಬರಲ್ಲಿ ನೀರು ತರಕ್ಕೆ ಹೋಗಿದ್ದಾರೆ, ಅವ್ರು ಬರಲಿ, ಅವ್ರಿಗೆ ಏನು ಮಾಡ್ತಾರೋ ಗೊತ್ತಿಲ್ಲ, ಅವ್ರಿಗೆ ತಿಂಡಿ ಇಲ್ಲ. ಎಲ್ಲ ಮುಗೀತು. ಇವನೊಬ್ಬನ ತಿನ್ಬಂದಾಗ ಮತ್ತೊಂದು ಪ್ಲೇಟ್ ಬೇಕಂತೆ.
ಮೆಣಸಿನ್ಕಾಯಿ ಇಲ್ಲ.
ನಾನು ತಿಂತೇನೆ. ಎಲ್ಲ ಎಲ್ಲ ಫೈನಲ್ ಸ್ಟೇಜ್ ಗೈಸ್. ಇವತ್ತೆಲ್ಲ ತಿಂಡಿ ಮುಗೀತು. ನಾನು ಒಂದು ಪ್ಲೇಟ್ ತಿಂದೆ, ಬಟ್ ಯಾಕೆ ಹೊಟ್ಟೆ ತುಂಬಲಿಲ್ಲ. ಈಗ ಹೋಗಿ ಒಂದು ಲೋಟ ಹಾಲು ಕುಡಿದು ಸ್ವಲ್ಪ ಓದ್ಕೊಂಡು ಕೂತ್ಕೊಬೇಕು. ಪ್ರಾಬ್ಲಮೆಟಿಕ್ ಐತೆ, ಅದಕ್ಕೆ ಸ್ವಲ್ಪ ಟಫ್ ಐತೆ, ಓದ್ಬೇಕು. ಗಾಯ್ಸ್, ಎಲ್ಲ ತಿಂಡಿ ತಿಂದಾಯಿತು. ಈಗ ಏನಿದ್ರು ರೂಮಿಗೆ ಹೋಗಿ ಸ್ವಲ್ಪ ಓದ್ಕೊಳೋದೈತೆ.
ಮುಂದೆ ಇಡ್ಕನಕು. ಏನಾಯ್ತು ಬ್ಯಾಗ್ನಾಗ?
ಹಾಲು ಕುಡಿದು ಓದ್ಕೊಳೋದು.
ಹಪ್ಪಳ ಪಪ್ಪಳ ಏನಾರ ಅದಾವ?
ಗಾಯ್ಸ್, ಮೊಟ್ಟೆ ಥರ ಹೋಗ್ತೀನಿ. ಮೊಟ್ಟೆ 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 ಬೇಕು, ಪ್ರೋಟೀನ್ ಪ್ರೋಟೀನ್ ಸೋರ್ಸ್. ಗಾಯ್ಸ್, ನೋಡ್ರಿ ಇಲ್ಲಿ ತಗೊಂಡು ಹೋಗ್ತಾ ಇದ್ದೀನಿ. ನಾರ್ಮಲಾಗಿ ನಾನು ಯೂಶ್ವಲಿ ಬಾಯ್ಲ್ಡ್ ಮಾಡ್ಕೊತೀನಿ, ಈಗ ಬೇಯಿಸ್ಕೊಂಡು ತಿಂತೀನಿ. ಇವತ್ತು ಒಂಚೂರು ಮಧ್ಯಾಹ್ನ ತಿನ್ನೋಣ ಅಂತ ಮಸಾಲ ಥರ ಮಾಡ್ಕೊಳೋಣ, ಎಗ್ ಗ್ರೇವಿ ಗ್ರೇವಿ ಥರ ಮಾಡ್ಕೊಳೋಣ ಲೈಟಾಗಿ ಅಂತ, ಎಗ್ ಮಸಾಲ ಥರ ಮಾಡ್ಕೊಂಡು ತಿನ್ನೋಣ ಅಂತ. ಅದಕ್ಕೆ 5 ಮೊಟ್ಟೆ, ಒಂದು ಎಗ್ ಮಸಾಲ, ಒಂದು ಗರಂ ಮಸಾಲ ತಗೊಂಡಿದ್ದೀನಿ. ಎಲ್ಲ ಮಿಕ್ಕಿದ ಐಟಮ್ಸ್ ಇದೆ ಮನೇಲಿ. ಬನ್ನಿ ಹೋಗೋಣ ರೂಮ್ ಹತ್ರ. ಅವರಿಬ್ಬರು ನನ್ನ ಜೊತೆ ಬೈಕಲ್ಲಿ ಬಂದ್ರಲ್ಲ, ಅವರು ಹೇಳಿದ್ನಲ್ಲ, ಅವ್ನು ಬರೀ ಒಂದು ಹಾಫ್ ಹಾಫ್ ತಿಂದ, ಅದಕ್ಕೆ ತುಂಬ ಹೊಟ್ಟೆ ಹೊಟ್ಟೆ ಹಸಿದೈತೆ ಅವನಿಗೆ. ತಿಂಡಿ ತಿನ್ಬರಕ್ಕೆ ಹೋಗಿದ್ದಾನೆ, ನಾನು ನಡ್ಕೊಂಡು ಹೋಗ್ತೀನಿ ರೂಮು, ಅಲ್ಲಿದೆ ರೂಮು. ಗಾಯಸ್, ಬಂದು ಹುಡುಗರು ಬಂದರು, ಯಾಕೆ ಬೇಗ ಬಂದರು. ನಾನು
ಒಂದ್ ಸೈಡ್ ಅಲ್ಲ, 1/2 ತಗ್ಸಿಲ್ಲ, ಪೇಪರ್ ಒಂದೇ ತಗ್ಸಿರೋದು.
ತಿಂಡಿ ತಿನ್ಕೊಂಡು ಲೇಟಾಗಿ ಬರ್ತಾರಂತ ಮಾಡಿದ್ದೆ. ನಮ್ಮ ನೋಡ್ರಿ ಮೊಟ್ಟೆ, ಇದು ಮಧ್ಯಾಹ್ನ ಊಟಕ್ಕೆ, ಯಾಕಂದರೆ ನಾನು
ಅದೇ 1/4 ತಗ್ಸಿರೋದು, ನೀನು ದುಡ್ಡಿರಲ್ಲಪ್ಪ, ಏನ್ ಮಾಡ್ತಿ?
ಡಯಟ್ ಮಾಡ್ತಿದ್ದೀನಲ್ಲ, ಹಂಗಾಗಿ ಮೊಟ್ಟೆ ಅಷ್ಟೆ.
ಹೊಸಲೆ ಬೀಗ ಹೊಸಲೆ.
ಬರ್ತಾರೆ ತಡೆ ಮರಿ ಮೇಲೆ
ಹೊಸ ಮೇಲೆ. ಮತ್ತೆ ಆಯ್ತು ನೋಡಿ, ಇದಕ್ಕೆ ಕೊಡಲ್ಲ.
ಬಂತು ಬೀಗ, ಸೀದಾ ಬಂತು ಬೀಗ. ಹಾಂ, ಓಪನ್ ಆಯ್ತು. ಲೇ, ನೀರು ಹಾಕಿದ್ದೇನೆ, ನೀನು ನೆಲ ಒರೆಸ್ಬೇಕು ಈಗ. ಯಾರ ಒರೆಸ್ರಿ ನೆಲ. ಇವನು ಕುಳ್ಳ, ಹಾಂ ಪಕ್ಕನಾ? ಈ ಸುಮ್ಮನೆ ಇಲ್ಲೇ ತಿನ್ಬತ್ತಲ್ಲ, ಮತ್ತೆ ಸುಮ್ಮನೆ ಕುರ್ಕಿ ಬಂದ್ವಿ. ನೋಡಿ ಗಾಯ್ಸ್, ನಮ್ಮ ಹುಡುಗ ನೆಲ ಒರೆಸ್ತಾನೆ ಎಲ್ಲ. ಈ ಕಡೆಯಿಂದ ಹೋಗ್ತಾನೆ, ನೀರು ಹಾಕಿ ಹೋಗಿದ್ದ ನೆಲ ಒರೆಸ್ಬೇಕಂತ. ಈಗ ಏನಿಲ್ಲ, ಸ್ವಲ್ಪ ಸ್ವಲ್ಪ
ಅದೇ ಟ್ರೋಫಿ ಕೊಟ್ಟು ಬರಕ್ ಹೋರಲ್ಲ.
ಟ್ರೋಫಿ?
ಓದ್ಕೊಬೇಕು.
ಏನ್ ಟ್ರೋಫಿ?
ಅದೇನೋ ಟ್ರೋಫಿ ಅಂತಪ್ಪ. ಇವನ್ ತಾಮನ್ ಇಲ್ಲಿ ಹಿಡ್ಕನ
ಸ್ವಲ್ಪ ತಡ್ರಿ, ಹಾಂ ಸ್ವಲ್ಪ ಓದ್ಕೊಬೇಕು ಇವತ್ತು.
ಆ ಫೋನೆಲ್ಲ ಬಿಟ್ಟಾನೆ. ಅವ್ನು ಯಾರೋ ಬರ್ತಾರ.
ಆ್ಯಕ್ಚುಲಿ ಭಾಳ ಐತೆ ನಿಜವಾಗ್ಲೂ, ಬೇರೆ ಪ್ರಾಬ್ಲಮೆಟಿಕ್ ಅಲ್ಲ, ಸೊ ಭಾಳ ಐತೆ. ಹೆಂಗಾರ ಮಾಡಿ ಇವತ್ತು ಪ್ರಾಬ್ಲಮ್ಸು ಸ್ವಲ್ಪ ಕಲಿಬೇಕು. ಪ್ರಾಬ್ಲಮ್ಸ್ ಅಟ್ಲೀಸ್ಟ್ ಪ್ರಾಬ್ಲಮ್ಸ್ ಇವತ್ತು ಮುಗಿಸಿದ್ರೆ ಥಿಯರಿ ಸ್ವಲ್ಪ ಈಸಿ ಆಗುತ್ತೆ ಓದೋಕ್ಕೆ. ಹಂಗಾಗಿ ಅಷ್ಟೇ ಗೈಸ್. ಅವ್ರಕ್ಕ ಬರೋದು ಲೇಟ್ ಆಗ್ತೈತೆ, ನಾವು ಓದೋಕೆ ಸ್ಟಾರ್ಟ್ ಮಾಡ್ತೀವಿ. ಇಷ್ಟೊತ್ತನಕ ಒಂದು 3 ಮ್ಯಾಚ್ ಫ್ರೀ ಫೈರ್ ಆಡಿದ್ವಿ. ಈಗ ಹೋಗಿ ಕುತ್ಕೊಂಡು ಓದ್ಕೊಳ್ಳೋಣ. ಫೋನಾಗ ಚಾರ್ಜ್ ಇಲ್ಲ, ಫೋನ್ ಚಾರ್ಜ್ ಹಾಕ್ತೀನಿ. ಒಂದು ಸ್ವಲ್ಪ ಹೊತ್ತು ಓದ್ಕೊತೀನಿ. ಅವ್ರು ಬಂದಮೇಲೆ ವ್ಲಾಗ್ ಮಾಡ್ತೀನಿ ಗೈಸ್. ಬಾಯ್, ಟಾಟಾ. ಗೈಸ್, ನಮ್ಮ ಹುಡುಗರು ಬಂದರು, ಅಲ್ಲೇ ಓದ್ಕೊಂಡು ಅಲ್ಲೇ ಓದೋಕೆ ಟ್ರೋಫಿ ಕೊಟ್ಟು ಬಂದರು, ಹೋಗಿ ಓದೋಕೆ ಸ್ಟಾರ್ಟ್ ಮಾಡಿದ್ದಾರೆ.
ಟ್ರೋಫಿ
ಸ್ಟಾರ್ಟ್ ಮಾಡಿದ್ವಿ ನೋಡ್ರಿ ಗಾಯ್ಸ್. ಓದ್ಕೊಂಡ್ರೆ ಅಂದರೆ ಪಂಟ್ ಹೊಡಿತಾವೆ, ಪಂಟ್ ಬರ್ತಾ ಏನೋ ನೋಡ್ತಾನೆ ವೀಡಿಯೋಸ್.
ಸಾಬಾಸ್.
ಯೂಟ್ಯೂಬ್ ವೀಡಿಯೋಸ್ ನೋಡ್ತಾನೆ, ಯೂಟ್ಯೂಬ್ ವೀಡಿಯೋಸ್. ಅವನು ನಿಂಜಾ ಫ್ರೀ ಫೈರ್ ಆಡ್ತಾಯಿದ್ದಾನೆ. ಇಲ್ಲಿ ಸ್ವಾಮಿ ಏನೋ ಮಾಡ್ತಾನೆ.
ಹಲವು ನೀರಲ್ಲಿ.
ಸ್ವಾಮಿ ಮೊನ್ನೆ ಮುಗ್ದಿರೋ ಎಕ್ಸಾಮ್ ಓದ್ತಿದ್ದಾನೆ. ಮೊನ್ನೆ CT ಮುಗೀತು, ಅದನ್ನ ಓದ್ತಾನೆ ಸ್ವಾಮಿ.
ಅಲ್ಲ, ನನಗೆ ಮನ್ ಬರ್ದ್ರೆ ಸಬ್ಜೆಕ್ಟ್ ಹೆಸರೇ ಗೊತ್ತಿಲ್ಲ, ಸಿಟಿ ಅಂತ.
ನಾನು ಅವ್ರು ಮಾಡೋದನ್ನ ವಿಡಿಯೋ ಮಾಡ್ತೀನಿ ಗಾಯ್ಸ್. ಎಲ್ಲ ಓದೋದಾಯಿತು. ಈಗ ಟೈಮ್ ಬಂದ್ಬಿಟ್ಟು 3 ಗಂಟೆ ಎಲ್ಲ ಬರುತ್ತಾ ಟೈಮು? 2:45 ನೋಡ್ರಿ. ಎಲ್ಲ ಓದ್ಕೊಂಡು ಆಯ್ತು, ಸ್ವಲ್ಪ ಲೈಟಾಗಿ ಓದ್ಕೊಂಡಿದ್ದೀವಿ ಪ್ರಾಬ್ಲಮ್ಸು. ನಮ್ಮ ಹುಡುಗ ಬಾತ್ರೂಮ್ ಹೋಗಿ 1 ಗಂಟೆ ಆಯಿತು. ಇಂಜಾ ಮಹಮೂದ್ ಖಾನ್ ಅಂತ.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಬಂದೇ ಇಲ್ಲ ಅವನು. ಇಲ್ಲ ಇಂಜಾ ಬಾರಿ, 1 ಗಂಟೆ ಆಯ್ತಲ್ಲ ಮರ, ಬರಲ್ಲ?
ಬಂದೆ, ನಾನು ಬರಲ್ಲ, ಇದು ಪಾರ್ಸಲ್.
ಪಾರ್ಸಲ್ ಓ, ನಿನ್ ಕೆಲಸ ಐತಲ್ಲ ಒಳಗೆ.
ಕೆಲಸ ಏನಿಲ್ಲಪ್ಪ.
ಆಯ್ತು ಬಾ ಪಾಪ, ಕೆಲಸ ಆಯ್ತು, ಕೆಲಸ ಮುಗಿಸ್ಕೊಂಬ.
ಸಾಬಾಸ್.
ನಾವು ಹೋಗಿ ನಮ್ಮ ಹುಡುಗ ಬರಲ್ಲ ಅಂತ ಒಂದೇನೋ ಭಾಳ ಕೆಲಸ ಅದಾವಂತೆ ಬಾತ್ರೂಮ್
ಬರೀ ಇಂಥದೆಯಾ?
ಒಳಗೆ. ನಾವು ಹೋಗಿ ಈಗ ನಂದು ಆಯಿತು ಆಲ್ರೆಡಿ. ನಂದು ಗ್ರೇವಿ, ಎಗ್ ಗ್ರೇವಿ ಮಾಡ್ಕೊಂಡಿದ್ದೆ, ಡೈಟಿನ ಗ್ರೇವಿ ಮಾಡ್ಕೊಂಡಿದ್ದೆ, ನಾನು ತಿಂದೆ. ಅವ್ರ ಜೊತೆ ಹೋಗ್ಬಿಡ್ತೀನಿ, ಸುಮ್ಮನೆ ಒಬ್ಬನೇ ಏನು ಮಾಡಲಿ, ಬೇಜಾರು. ಹೋಗ್ರ ಹೋಗ್ರ, ಪಾರ್ಸಲ್ ತರೋಗ್ರ, ಇಲ್ಲೇ ತಿಂತಾರತ್ಲ, ಬರ ಒಳಗೆ. ಎಗ್ ರೈಸ್ ತಂದರೆ ತಿಂದು ಪಾರ್ಸಲ್ ತಗೊಂಡು ಊಟ ಮಾಡ್ತಾರೆ. ಇಲ್ಲಿ ಇವರಿಬ್ಬರು ತಿಂದರೆ ಅಂದರೆ ಫ್ರೀ ಫೈರ್ ಆಡ್ತಾರೆ, ಫ್ರೀ ಫೈರ್. ನಾನು ಸುಮ್ಮನೆ ಕೂತಿದ್ನಪ್ಪ.
ಅಚ್ಚಾ.
ಫ್ರೀ ಫೈರ್ ಆಡ್ತಾರೆ ಹುಡುಗರು ನೋಡ್ರಿ ಇಲ್ಲಿಬ್ಬರು, ತಿನ್ನಂಗಿಲ್ಲ. ಮನ್ಯಾಗ ನಂದಾಗಲೇ ಮುಗೀತು ಡಯಟ್ ಫುಡ್ಡು.
ಪಬ್ಜಿ ಬರ್ಲೇ ಬಿಟ್ಟಂದ್ರೆ ಅವಾಗ ಹೇಳ್ತೀನಿ ನಿನಗೆ.
ನೋಡ್ರಿ ಗೈಸ್, ಊಟ ಆದಮೇಲೆ ಎಲ್ಲರೂ ಓದೋದು ಬಿಟ್ಟು ಇವನು ಬಿಗ್ ಬಾಸ್ ನೋಡ್ತಾವನೆ. ಇವನು ಇಲ್ಲಿ ಸ್ವಾಮಿ ವಿವೇಕಾನಂದ, ವಿನಯ್ ವಿನಯ್ ಅಂತ ಸ್ವಾಮಿ ವಿವೇಕಾನಂದ ಮಲ್ಕೊಂಡವನೆ. ಇವನು ಫೋನ್ ನೋಡ್ತಾವನೆ, ಎಲ್ಲ ಪಾಚ್ಕೊಂಬಿಟ್ಟಾರೆ. ಗೈಸ್, ಇದು PSS school ಅಂತ, ನಮ್ಮ Shamanur Shivashankarappa, Davanagere MLA ಅಲ್ಲ, ದಾವಣಗೆರೆ MLA ಅವ್ರ ಸ್ಕೂಲ್ ಇದು.
ಹಾಂ, MLA ಆಮೇಲೆ MP.
Davanagere MLA ಮತ್ತು MP ಅವರು.
His wife is MP.
ಅವ್ರ ವೈಫ್ MP, ಅವರು MLA. ಅವು ಒಳ್ಳೆ ಹೆಚ್ಚು ಕಮ್ಮಿ 90 ವರ್ಷ ಮೇಲೆ ಐತೆ ಈ ಸ್ಕೂಲ್.
94 Shivashankarappa.
94, 94 ವರ್ಷ. ಎಷ್ಟು ಕಾರ್ ಬಂದಿದ್ದಾವೆ ಅಂದರೆ, ಒಂದು ಏನೋ ಫಂಕ್ಷನ್ ಐತೆ ಆ ಕಡೆ. ಏನೋ ಕರೆಕ್ಟಾಗಿ ನೋಡೋಕೆ ಸಣ್ಣದಾಗಿ ಕಾಣ್ತವೆ, ಇಲ್ಲಿ ರಿಯಲ್ ನೋಡ್ಬೇಕು ನೀವು. ಇಲ್ಲಿ ಎಂಡ್ ಆಕೈತಲ್ಲ ಇನ್ನು ಈ ಕಡೆ ಇನ್ನೂ ಫುಲ್ ಇದೆ ನಿಂತ್ಕೊಂಡಿದ್ದಾವೆ.
ಹಾಂ, ಇದೆ ಇದೆ.
ಈ ಕಡೆ ಫುಲ್ ಇದಾವೆ ಇನ್ನು. ಯಪ್ಪ, ಇದನ್ನು ಕಮ್ಮಿ ನಾವು ನೋಡಿದ್ದೇನಜ.
ಆಲ್ಮೋಸ್ಟ್ ಆಲ್ ಎಲ್ಲ ಲಕ್ಸುರಿ ಕಾರ್.
ಯಪ್ಪ, ಇವು ತುಂಬಿರುತ್ತೆ ಎಲ್ಲ ಫುಲ್, ಇದು ಫೀಲ್ಡ್ ತುಂಬಿರುತ್ತೆ, ಎಲ್ಲ ರಿಚ್ ಕಿಡ್ಸು.
ಇವತ್ತು ಜಿಮ್ ಇತ್ತು ಗಾಯ್ಸ್, ಮಿಸ್ ಆಗ್ಬಿಡ್ತು, ಬೇಜಾರಾಗ್ತೈತೆ. ಗಾಡಿ ಇಲ್ಲ, ಲೆಗ್ ವರ್ಕೌಟ್ ಇತ್ತು ಇವತ್ತು ಸ್ಯಾಟರ್ಡೆ. ನಮ್ಮ ಹುಡುಗ ಫೋನ್ ಮಾಡಿ ತಲೆ ತಿಂತಾನೆ ಬಾ ಅಂತ, ಬಟ್ ನನಗೆ ಹೋಗೋಕೆ ಗಾಡಿ ಇಲ್ಲ, ನಂಗೆ ಅದೇ ಬೇಜಾರಾಗ್ತೈತೆ. ಹೆಂಗೆ ಮಾಡೋದು ಹೆಂಗೆ ಮಾಡೋದು, ಇಲ್ಲಾಂದರೆ ಏನು ಮಾಡೋಂಗಿಲ್ಲ, ಇಲ್ಲೇ ಲೈಟಾಗಿ ಕಾರ್ಡಿಯೋ ಮಾಡ್ತೀನಿ ಅಷ್ಟೇ. ಡಯಟ್ ಅಂತೂ ಬಿಟ್ಟಿಲ್ಲ, ಡಯಟ್ ಅಂತ ಮಾಡ್ತಿದ್ದೀನಿ. ಜಿಮ್ ಬಿಟ್ಟು ಡಯಟ್ ಬಿಡಲ್ಲ. ಏನು ಮಾಡ್ತೀರಾ ಮತ್ತೀಗ? ನಂದು ಅಲ್ಲಿ ದಾವಣಗೆರೆಯಲ್ಲಿ ಇರೋದು ರೂಮು, ಅಲ್ಲಾಗಿದ್ರೆ ಅಲ್ಲಿಂದ ತುಂಬ ಹತ್ರ ಆಗ್ಬಿಡೋದು. ನಾ ಅಲ್ಲಿ ನಮ್ಮ ಹುಡುಗ ಬಂದು ಕರ್ಕೊಂಡು ಹೋಗ್ಕೊಂಡ್ಬಿಡ್ದು. ಇಲ್ಲ ಇಲ್ಲ, ಇನ್ನೊಬ್ಬ ಶಶಾಂಕ್ ಅಂತಿದ್ದಾನೆ ನಮ್ಮ ಬ್ರೋ, ಅವ್ನು ಬಂದು ಕರ್ಕೊಂಡು ಹೋಗ್ಬಿಡ್ತಿದ್ದ. ಬಟ್ ಇಲ್ಲಿ ಅವನು ಇದ್ದಾನೆ, ಬಟ್ ಕರ್ಕೊಂಡು ಹೋಗ್ತೀನಿ ಅಂದ. ಅವನು ಅಲ್ಲಿಂದ ಡೈರೆಕ್ಟ್ ಎಲ್ಲಿಗೆ ಊರಿಗೆ ಹೋಗ್ತಾನಂತ, ಅಲ್ಲಿಂದ ಡೈರೆಕ್ಟು ಯಾವ ಊರಿಗೆ ಹೋಗ್ತಾನೋ ಗೊತ್ತಿಲ್ಲ. ಬಟ್ ನಾನು ಕರ್ಕೊಂಡು ಹೋಗ್ತೀನಿ, ಬಿಡೋಕ್ಕಾಗಲ್ಲ ಅಂತ. ಸೊ ಹಂಗಾಗಿ ಬೇಡ, ಇಲ್ಲಿ ಹೋಗ್ಬಾ, ನಾನು ಯಾವಾಗ ನೆಕ್ಸ್ಟ್ ವೀಕ್ ಮಾಡ್ಕೊತೀನಿ, ನೆಕ್ಸ್ಟ್ ವೀಕ್ ಫುಲ್ ಕವರ್ ಮಾಡ್ತೀನಿ. ಎರಡು ಸಲ ಲೆಗ್ ಮಾಡಿದ್ರೆ ಮುಗೀತು, ಬುಧವಾರ ಮತ್ತು ಶನಿವಾರ. ಸೊ ಜಿಮ್ ಕ್ಯಾನ್ಸಲ್. ಏನಾದ್ರು ಲೈಟಾಗಿ ಏನಾದ್ರು ಆಮೇಲೆ ಒಂದು 6, 6:30 ಹಂಗೆ ಕಾರ್ಡಿಯೋ ಆ್ಯಪ್ಸಿಗೆ ವರ್ಕೌಟ್ ಮಾಡಿದ್ರೆ ಸ್ವಲ್ಪ ಕ್ಯಾಲರೀಸ್ ಬರ್ನ್ ಆಗುತ್ತೆ, ಡಯಟಲ್ಲಿ ಮೇಂಟೈನ್ ಆಗುತ್ತೆ ಗೈಸ್. ಮತ್ತು
14ನೇ ತಾರೀಕು ಬೇಡ, 14 ಬೇಡ.
ಈಗ 6 ಗಂಟೆ ಟೈಮು.
ಏ, 17 ತೇರೈತ್ ಕಣ, ಆಗಲ್ಲ ನಂದು. 17 ತೇರೈತ್, ಆಗಲ್ಲ.
ಅವರೆಲ್ಲ ಟ್ರಿಪ್ ಪ್ಲ್ಯಾನ್ ಮಾಡ್ತಾರೆ, ಮಾಡ್ಕೊಳ್ಳಿ, ಆಮೇಲೆ ಹೇಳ್ತೀನಿ ಅದು ಐಡಿಯಾ. ಈಗಲ್ಲ ಅದು ಆಮೇಲೆ ಹೇಳ್ತೀನಿ. ಈಗ ಹೊರಗೆ ಸ್ನ್ಯಾಕ್ಸ್ ತಿನ್ಕೊಂಬರೋಣ ಅಂತ ಹೋಗ್ತೀನಿ. ನಾನು ನೋಡ್ತೀನಿ ತಿನ್ನೋದೋ ಇಲ್ವೋ ಅಂತ, ಜೊತೆ ಹೋಗ್ತಿದ್ದೀನಿ ಅಷ್ಟೇ.
ಅದಕ್ಕೆ ಜಲ್ದಿ ಹೋಗೋಣ.
ಒಂಟಿ ನೋಡ್ರಿ, ಪಾನಿಪುರಿ, ಮಸಾಲೆ ಪುರಿ. ಇಲ್ಲಿ ಕೆಳಗೆ ಇಲ್ಲೊಂದು ಎರಡು ನಿಲ್ಸಿದ್ದಾರೆ ನೋಡ್ರಿ, ಇಲ್ಲೊಂದು ಎರಡು ಅಲ್ಲಿ ಎಲ್ಲ ತುಂಬಿ ಇಲ್ಲಿ ಜಾಗ ಇಲ್ದೆ ಇಲ್ಲಿ ಇಲ್ಲಿ ನಿಲ್ಸಿದ್ದಾರೆ.
ಏರ್
ನಾವೀಗ ಎಲ್ಲ ಫುಲ್ ತುಂಬಿತ್ತು, ಇಲ್ಲೆಲ್ಲ ಫುಲ್ ತುಂಬಿ, ಅಲ್ಲೆಲ್ಲ ಫುಲ್ ತುಂಬಿ, ಇಲ್ಲೆಲ್ಲ ಫುಲ್ ತುಂಬಿ, ಕರೆಕ್ಟಾಗಿ ಕಾಣ್ತಿಲ್ಲ. ತೋರಿಸಿ ಬರ್ರಿ ಇಲ್ಲಿ ನೋಡ್ರಿ, ಇಲ್ಲಿ
ಮಾಡ್ಬೇಕೇನಂತ ಅಂದೆ, ಡೇಟ್ ಚೆನ್ನಾಗಿಲ್ಲ ಅನ್ಸೋದು.
ಎಲ್ಲ ನೋಡ್ರಿ, ಇಲ್ಲಿ ಎಷ್ಟು ತುಂಬಿದೆ ಇಷ್ಟ. ವಡಪ್ಪ ವಡಪ್ಪ ನಮ್ದು ಬಂತು. ಇವರಿಬ್ಬರು ಪಾನಿಪುರಿ ವೇಟ್ ಮಾಡ್ತಾವ್ರೆ. ಗೈಸ್ ಒಂದು ನಿಮಿಷ ಟೇಸ್ಟ್ ನೋಡ್ತೀನಿ.
ಮತ್ತೆ ಒಂದ್ ಬಾಯ್ಗಿಡು, ಇಲ್ಲ ಒಂದ್ ಬಾಯ್ಗಿಡು ಹಿಡ್ಕಣ.
ಬಾಳ ಬಂಗಾರ ಅವನಿಗೆ. ಅವನಂಗ್ ಕುಂಡಿ ಕಾಣ್ತದೆ.
ಏನಿಲ್ಲ ಗೈಸ್, ಏನೇನಿಲ್ಲ. ಎಲ್ಲ ಪಾನಿಪುರಿ ತಿಂದ್ವಿ, ನಾವು ವಡಪಾವ್ ತಿಂದ್ವಿ. ಈಗ ಮನೆ ಮತ್ತೆ ರೂಮಿಗೆ ಹೋಗ್ತಾ ಇದೀವಿ ಗೈಸ್. ಏನೋ ಬಟ ಜೀವನದಾಗ ವಡಪಾವ್ ತಿನ್ಬಾರ್ದು ಅನ್ಸ್ಬಿಡುತ್ತೆ ನನಗೆ. ನಮ್ಮ ನಾಡ ಬ್ರೆಡ್ಡಿಗೆ ಒಂದು ಮೆಣಸಿನ್ಕಾಯಿ ಬೋಂಡ, ಎರಡು ಒಂದು ಚಟ್ನಿ ಪುಡಿ ಹಾಕೊಟ್ಬಿಟ್ಟ. ಫೂ, ತಲೆ ಕೆಟ್ಟೋಗ್ಬಿಡ್ತು. ಯಾಕಾರ ತಗೊಂಬಿಟ್ಟು ನಾವು ಸುಮ್ಮನೆ 40 ರೂಪಾಯಿ ವೇಸ್ಟು, ಡಯಟು ಹೋತು. ಫುಲ್ ತಿಂದರೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರ್ಬೇಕಿತ್ತು. ನಾಳೆ ಬೆಳಿಗ್ಗೆ ಕಾರ್ಡಿಯೋ ಮಾಡಿದರೆ ಸ್ವಲ್ಪ ಅದು ಎಲ್ಲ ಹೊರಗೆ ಹೋಗೋದು.